ಮಕ್ಕಳೇ, ನಾವೀಗ ಅಂದಾಜು ಬೆಲೆ ಅಂದ್ರ ಸಮೀಪದ ಬೆಲೆಯನ್ನ ಯಾವ ರೀತಿ ಬರೀಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಅಂದಾಜು ಬೆಲೆ ಅಂತ ಹೇಳಿದ್ರ ಕೊಟ್ಟ ಸಂಖ್ಯೆಗೆ ಕೊಟ್ಟ ಸ್ಥಾನಕ್ಕನುಗುಣವಾಗಿ ಅದರ ಹಿಂದಿನ ಮತ್ ಅಥವಾ ಮುಂದಿನ ಸಂಖ್ಯೆಯನ್ನ ಬರೆಯುವುದಕ್ಕ ನಾವೇನಂತ ಕರಿತೀವಿ, ಅಂದಾಜು ಬೆಲೆ ಅಂತ ಹೇಳಿ ಕೊಡ್ತಾರ. ಅಂದ್ರ ಕೊಟ್ಟ ಸಂಖ್ಯೆಯ ಕೊಟ್ಟ ಸಂಖ್ಯೆಯಲ್ಲಿ ಯಾವ ಸ್ಥಾನಕ್ಕೆ ಅಂದಾಜು ಮಾಡಲು ಹೇಳಿರ್ತಾರ ನೋಡ್ರಿ, ಆ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂತ ಹೇಳಿದ್ರೆ ನಾವು ಅದರ ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಆ ಹಿಂದಿನ ಸ್ಥಾನದಲ್ಲಿ ಐದಕ್ಕಿಂತ ಕಡಿಮೆ ಅಂಕಿ ಅಂದ್ರ ಜೀರೋ, ಒಂದು, ಎರಡು, ಮೂರು, ನಾಲ್ಕು ಯಾವ ಸ್ಥಾನ ಸಂಖ್ಯೆ ಕೊಟ್ಟಿರ್ತಾರ ಆ ಸಂಖ್ಯೆ ಒಳಗ ಇಂಥ ಸ್ಥಾನಕ್ಕೆ ಅಂದಾಜು ಮಾಡ್ರಿ ಅಂತ ಹೇಳಿರ್ತಾರ. ಆ ಸ್ಥಾನಕ್ ನಾವ್ ಅಂದಾಜು ಮಾಡ್ಬೇಕಾದ್ರ ಅದರ ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಆ ಹಿಂದಿನ ಸ್ಥಾನದಲ್ಲಿ ಐದಕ್ಕಿಂತ ಕಡಿಮೆ ಅಂಕಿ ಇತ್ತು ಅಂತ ಹೇಳಿದ್ರ ಹೇಳಿದ ಸ್ಥಾನವನ್ನ ಹಾಗೆ ಬರೆದು ಉಳಿದ ಸ್ಥಾ ಅದರ ಹಿಂದಿನ ಸ್ಥಾನ ಎಲ್ಲ ಏನ್ ಮಾಡ್ಬೇಕು, ಜೀರೋ ಕೊಡ್ಬೇಕು. ಒಂದ್ ವೇಳೆ ಹೇಳಿದ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾದ್ರ ಅದರ ಹಿಂದಿನ ಸ್ಥಾನದಲ್ಲಿ ಐದಕ್ಕಿಂತ ಹೆಚ್ಚಿನ ಅಂಕಿ ಐದಕ್ಕಿಂತ ಹೆಚ್ಚಿನ ಆ ಅಂಕಿ ಇತ್ತಂದ್ರ ಅಂದ್ರ ಐದು, ಆರು, ಏಳು, ಎಂಟು, ಒಂಬತ್ತು ಇವೇನಾದ್ರೂ ಹೇಳಿದ ಸ್ಥಾನದ ಹಿಂದಿನ ಸ್ಥಾನದಲ್ಲಿ ಇದ್ವು ಅಂತ ಹೇಳಿದ್ರ ಹೇಳಿದ ಸ್ಥಾನಕ್ಕ ಒಂದನ್ನ ಪ್ಲಸ್ ಮಾಡಿ ಅದರ ಹಿಂದಿನ ಅಂದ್ರ ಉಳಿದ ಸ್ಥಾನಗಳನ್ನ ನಾವೇನ್ ಮಾಡ್ಬೇಕು, ಸೊನ್ನೆಯನ್ನ ಕೊಡ್ಬೇಕು. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು, ಅಂದಾಜನ್ನ ಮಾಡ್ಬೇಕು. ಉದಾಹರಣೆ ನೋಡ್ರಿ, ಯಾವ ರೀತಿ ಅಂದಾಜು ಮಾಡ್ಬೇಕನ್ನೋದನ್ನ ತಿಳಿದುಕೊಳ್ಳೋಣ. ಇಲ್ಲಿ ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡಿ ಅಂತ ಹೇಳ್ತಾರ. ಹಾ, ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡಿ. ಹತ್ತರ ಸ್ಥಾನ ಎಲ್ಲಿದೆ? ಬಿಡಿ ಹತ್ತು. ಹತ್ತರ ಸ್ಥಾನ ಇಲ್ಲಿದೆ. ಹತ್ತರ ಸ್ಥಾನದಕ್ಕೆ ನಾವು ಅಂದಾಜು ಮಾಡ್ಕೋಬೇಕಂದ್ರ ಅದರ ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಹಿಂದಿನ ಸ್ಥಾನದಲ್ಲಿ ಐದು ಮತ್ತು ಐದಕ್ಕಿಂತ ಹೆಚ್ಚಿನ ಅಂಕಿಗಳಿತ್ತಂದ್ರ ಹೇಳಿದ ಸ್ಥಾನಕ್ಕ ಒಂದನ್ನ ಪ್ಲಸ್ ಮಾಡ್ಕೋಬೇಕು. ಇಲ್ಲ ಐದಕ್ಕಿಂತ ಕಡಿಮೆ ಅಂಕಿ ಅದವಪ್ಪ ಅಂತ ಹೇಳಿದ್ರ ಈ ಅಂಕಿ ಈ ಅಂಕಿನ ಇದ್ದ ಹಂಗ ಬರ್ಕೋಬೇಕು, ಹಿಂದಿನ ಸ್ಥಾನವನ್ನ ಜೀರೋ ಕೊಡ್. ಈಗೇನೈತಿ, ಹತ್ತರ ಸ್ಥಾನದಲ್ಲಿ ಏಳು ಐತಿ. ಈ ಸ್ಥಾನಕ್ ನಾವ್ ಅಂದಾಜು ಮಾಡ್ಕೋಬೇಕಾದ್ರ ಬಿಡಿ ಸ್ಥಾನವನ್ನ ನೋಡ್ಕೋಬೇಕು. ಬಿಡಿ ಸ್ಥಾನದಲ್ಲಿ ಏನಿದೆ, ಐದಿದೆ. ಐದಿದ್ರೆ ಏನ್ ಮಾಡ್ಬೇಕು, ಹೇಳಿದ ಸ್ಥಾನಕ್ಕ ಒಂದನ್ನ ಪ್ಲಸ್ ಮಾಡ್ಬೇಕು. ಏಳಿದ್ ಏಳಕ್ಕ ಒಂದ್ ಪ್ಲಸ್ ಮಾಡಿದ್ರ ಎಂಟಾಯ್ತು. ಎಂಟು ಆರು, ಹಿಂದಿನ ಸ್ಥಾನವನ್ನ ಜೀರೋ ಕೊಡ್ಬೇಕು. ಈ ರೀತಿಯಾಗಿ ಅಂದಾಜು ಮಾಡ್ಬೇಕು. ಇಲ್ಲಿ ನೋಡಿ, ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಸಾವಿರ ಸ್ಥಾನ ಬಿಡಿ ಹತ್ತು ನೂರು ಸಾವಿರ. ಸಾವಿರ ಸ್ಥಾನದಲ್ಲಿ ಏನಿದೆ? ನಾಲ್ಕಿದೆ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಂದ್ರೆ ನಾವೇನ್ ಮಾಡ್ಬೇಕು? ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಹಿಂದಿನ ಸ್ಥಾನ ಯಾವುದು? ಸಾವಿರದ ಹಿಂದಿನ ಸ್ಥಾನ ನೂರು. ನೂರರ ಸ್ಥಾನದಲ್ಲಿ ಯಾವ ಅಂಕಿ ಐತಿ? ಎರಡ್ ಐತಿ. ನಾ ಮೊದ್ಲೇ ಹೇಳಿದ್ದೆ, ಐದಕ್ಕಿಂತ ಕಡಿಮೆ ಜೀರೋ ಒಂದು ಎರಡು ಮೂರು ನಾಲ್ಕು ಹೇಳಿದ ಸ್ಥಾನದ ಹಿಂದಿನ ಸ್ಥಾನದಲ್ಲಿ ಈ ಅಂಕಿಗಳು ಇದ್ವು ಅಂತಂದ್ರ ಹೇಳಿದ ಸ್ಥಾನವನ್ನ ಏನ್ ಮಾಡ್ಬೇಕು? ಇದ್ದ ಹಾಗೆ ಬರ್ಕೋಬೇಕು. ನಾಲ್ಕು ಬರ್ಕೋಬೇಕು. ನಂತರ ಇದರ ಹಿಂದಿನ ಸ್ಥಾನವನ್ನ ಏನ್ ಮಾಡ್ಬೇಕು? ಸೊನ್ನೆಯನ್ನ ಕೊಡ್ಬೇಕು. ಈ ರೀತಿಯಾಗಿ ಅಂದಾಜನ್ನ ಮಾಡ್ಬೇಕು. ಇಲ್ಲಿ ನೋಡಿ, ಹ ನೂರರ ಸ್ಥಾನಕ್ಕೆ ಅಂದಾಜು ಮಾಡಿ. ಹ ನೂರರ ಸ್ಥಾನಕ್ಕೆ, ನೂರರ ಸ್ಥಾನದಲ್ಲಿ ಯಾವ ಅಂಕಿದೆ? ಬಿಡಿ ಹತ್ತು ನೂರು. ನೂರರ ಸ್ಥಾನದಲ್ಲಿ ನಾಲ್ಕಿದೆ. ನೂರರ ಸ್ಥಾನಕ್ಕೆ ಅಂದಾಜು ಮಾಡ್ಕೋಬೇಕಂದ್ರೆ ನಾವೇನ್ ಮಾಡ್ಬೇಕು? ಅದರ ಹಿಂದಿನ ಸ್ಥಾನ ಹತ್ತರ ಸ್ಥಾನವನ್ನ ನೋಡ್ಕೋಬೇಕು. ಹತ್ತರ ಸ್ಥಾನದಲ್ಲಿ ಏನಿದೆ? ಎಂಟಿದೆ. ಎಂಟಿದೆ ಅಂದ್ರ ಐದಕ್ಕಿಂತ ಹೆಚ್ಚಿಗೆ ಐತಿ. ಐದು ಆರು ಏಳು ಎಂಟು ಒಂಬತ್ತು ಈ ಅಂಕಿಗಳು ಅಂದ್ರ ಹೇಳಿದ ಸ್ಥಾನದ ಹಿಂದಿನ ಸ್ಥಾನದಲ್ಲಿ ಐದಕ್ಕಿಂತ ಹೆಚ್ಚಿನ ಅಂಕಿಗಳು ಐದು ಮತ್ತು ಐದಕ್ಕಿಂತ ಐದು ನೀರ್ ಐದರಿಂದ ಹಿಡಿದು ಐದು ಆರು ಏಳು ಎಂಟು ಒಂಬತ್ತು ಈ ಅಂಕಿಗಳೇನಾರ ಹಿಂದಿನ ಸ್ಥಾನದಲ್ಲಿ ಇದ್ವು ಅಂತಾದ್ರ ಹೇಳಿದ ಸ್ಥಾನಕ್ಕೆ ಒಂದನ್ನ ಪ್ಲಸ್ ಮಾಡ್ಬೇಕು. ಅಂದ್ರ ನಾಲ್ಕಿದ್ದೇನಾತು? ಒಂದನ್ನ ಕೂಡ್ಸಿದ್ರ ಐದಾತು. ಮೂರು ಎರಡು ಐದು ಹಿಂದಿನ ಸ್ಥಾನವನ್ನ ಸೊನ್ನೆಯನ್ನ ಬರೆದ್ ಬಿಡ್ಬೇಕು. ಈ ರೀತಿಯಾಗಿ ಅಂದಾಜನ್ನ ಮಾಡ್ಬೇಕು. ನಂತರ ನೋಡ್ರಿ, ಹ ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡಿ. ಹ ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಹತ್ತರ ಸ್ಥಾನ ಬಿಡಿ ಹತ್ತು, ಹತ್ತರ ಸ್ಥಾನದಲ್ಲಿ ಏನಿದೆ? ಒಂಬತ್ತು. ಹತ್ತರ ಸ್ಥಾನಕ್ಕೆ ಅಂದಾಜು ಮಾಡ್ಕೋಬೇಕಾದ್ರೆ ನಾವೇನ್ ಮಾಡ್ಬೇಕು? ಅದ್ರ ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಹಿಂದಿನ ಸ್ಥಾನ ಯಾವುದು? ಬಿಡಿ ಸ್ಥಾನ. ಬಿಡಿ ಸ್ಥಾನದಲ್ಲಿ ಏನಿದೆ? ಒಂಬತ್ತಿದೆ. ಐದು ಮತ್ತು ಐದಕ್ಕಿಂತ ಹೆಚ್ಚಿನ ಅಂಕಿಗಳು ಇದ್ವು ಅಂದ್ರ ನಾವೇನ್ ಮಾಡ್ಬೇಕು? ಹೇಳಿದ ಸ್ಥಾನಕ್ಕೆ ಒಂದನ್ನ ಕೂಡಿಸ್ಬೇಕು ಅಂತ ಹೇಳಿದೆ. ಅಂದ್ರ ಒಂಬತ್ತಿತ್ತಂದ್ರ ಒಂದನ್ನ ಪ್ಲಸ್ ಮಾಡ್ಕೊಂಡ್ವಿ ಅಂದ್ರ ಎಷ್ಟಾಯ್ತು? ಹತ್ತಾಯ್ತು. ಇದರ ಹಿಂದಿನ ಸ್ಥಾನ ಜೀರೋನ ಕೊಡ್ಬೇಕು. ಇದು ಒಂಬತ್ತು ಹತ್ತಾಯ್ತು. ಒಂಬತ್ತಕ್ಕೆ ಒಂದ್ ಕೂಡ್ಸಿದ್ರೆ ಹತ್ತಾಯ್ತು. ಈ ರೀತಿಯಾಗಿ ಅಂದಾಜನ್ನ ಮಾಡ್ಬೇಕು. ಒಂ ಈ ಈ ರೀತಿ ಒಂಬತ್ತುಗಳು ಬಂದಾಗ ಸ್ವಲ್ಪ ಬದಲಾವಣೆ ಆಗುತ್ತೆ. ಯಾಕಂತ ಹೇಳಿದ್ರೆ ಒಂಬತ್ತಕ್ಕೆ ಒಂದ್ ಕೂಡ್ಸಿದ್ರೆ ಹತ್ತಾಗುತ್ತೆ, ಅದಕ್ಕೆ ಎಲ್ಲ ಬರ್ತೈತಿ, ಮತ್ ಈ ರೀತಿಯಾಗಿ ಬದಲಾವಣೆ ಆಗ್ತೈತಿ. ನಾವ್ ಈ ತರನ ಮಾಡ್ಬೇಕು. ನೆಕ್ಸ್ಟ್ ಬರ್ರಿ, ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡಿ. ಹಾ, ಸಾವಿರ ಸ್ಥಾನಕ್ಕೆ ಅಂದಾಜು. ಸಾವಿರ ಸ್ಥಾನ ಬಿಡಿ ಹತ್ತು ನೂರು ಸಾವಿರ. ಸಾವಿರ ಸ್ಥಾನದಲ್ಲಿ ಏನಿದೆ? ಐದಿದೆ. ಸಾವಿರ ಸ್ಥಾನಕ್ಕೆ ಅಂದಾಜು ಮಾಡ್ಕೋಬೇಕಾದ್ರೆ ಯಾವ ಸ್ಥಾನ ನೋಡ್ಕೋಬೇಕು? ಅದರ ಹಿಂದಿನ ಸ್ಥಾನ ನೋಡ್ಕೋಬೇಕು. ಹಿಂದಿನ ಸ್ಥಾನ ಯಾವುದು? ನೂರರ ಸ್ಥಾನ. ನೂರರ ಸ್ಥಾನದಲ್ಲಿ ಏನಿದೆ? ಒಂಬತ್ತಿದೆ. ಐದು ಮತ್ತು ಐದಕ್ಕಿಂತ ಹೆಚ್ಚಿನ ಅಂಕಿಗಳಿತ್ತಂದ್ರೆ ಏನ್ ಮಾಡ್ಕೋಬೇಕು ನಾವು? ಹೇಳಿದ ಸ್ಥಾನಕ್ಕೆ ಒಂದನ್ನ ಕೂಡಿಸ್ಕೋಬೇಕು. ಐದ್ ಇದ್ದಿದ್ದೇನಾಯ್ತು? ಆರಾಯ್ತು. ಇದರ ಮುಂದಿನ ಸ್ಥಾನ ಇದ್ದ ಹಾಗೆ ಬರ್ಕೋಬೇಕು. ಇಲ್ಲಿ ಹಿಂದಿನ ಸ್ಥಾನಗಳೆಲ್ಲ ಏನ್ ಮಾಡ್ಬೇಕು? ಸೊನ್ನೆಯನ್ನ ಕೊಡ್ಬೇಕು. ಈ ರೀತಿಯಾಗಿ ನಾವೇನ್ ಮಾಡ್ಬೇಕು? ಅವ್ರು ಹೇಳಿದ ಸ್ಥಾನಕ್ಕ ಅಂದಾಜು ಮಾಡುವ ರೀತಿಯನ್ನ ನಾನೀಗ ಹೇಳ್ಕೊಟ್ಟಿದ್ದೆ. ಬೆಲೆಗೆ ಇನ್ನೊಂದು ಉದಾಹರಣೆ ನೋಡೋಣ. ನೂರರ ಸ್ಥಾನಕ್ಕೆ ಅಂದಾಜು ಮಾಡಿ. ಹಾ, ನೂರರ ಸ್ಥಾನದಲ್ಲಿ ಏನಿದೆ? ಸೊನ್ನೆ ಇದೆ. ನೂರರ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕಾದ್ರೆ ಯಾವ ಸ್ಥಾನ ನೋಡ್ಕೋಬೇಕು? ಅದರ ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಹಿಂದಿನ ಸ್ಥಾನ ಯಾವುದು? ಹತ್ತರ ಸ್ಥಾನ. ಹತ್ತರ ಸ್ಥಾನದಲ್ಲಿ ಏನಿದೆ? ಐದಿದೆ. ಐದು ಮತ್ತು ಐದಕ್ಕಿಂತ ಹೆಚ್ಚಿನ ಅಂಕಿಗಳಿದ್ರೆ ಏನ್ ಮಾಡ್ಬೇಕು? ಹೇಳಿದ ಸ್ಥಾನಕ್ಕೆ ಒಂದನ್ನ ಕೂಡಿಸ್ಬೇಕು. ಜೀರೋಕ್ ಒಂದನ್ನ ಕೂಡ್ಸಿದ್ರೆ ಎಷ್ಟಾಯ್ತು? ಒಂದೇ ಬರ್ತೈತಿ. ನಾಲ್ಕು ಒಂಬತ್ತು. ಹಿಂದಿನ ಸ್ಥಾನವನ್ನ ಏನ್ ಮಾಡ್ಬೇಕು? ಸೊನ್ನೆಗಳನ್ನ ಕೊಡ್ಬೇಕು. ಅದೇ ರೀತಿಯಾಗಿ ಹತ್ತು ಸ ಹ್ಮ್ ಲಕ್ಷ ಸ್ಥಾನಕ್ಕೆ ಅಂದಾಜು ಮಾಡಿ. ಲಕ್ಷ ಸ್ಥಾನಕ್ಕೆ ಅಂದಾಜು ಮಾಡಿ.
ಲಕ್ಷ ಸ್ಥಾನಕ್ಕೆ ಅಂದಾಜು ಮಾಡ್ಬೇಕು. ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಲಕ್ಷ ಸ್ಥಾನದಲ್ಲಿ ಏನಿದೆ? ಎಂಟಿದೆ. ಲಕ್ಷ ಸ್ಥಾನಕ್ಕೆ ನಾವು ಅಂದಾಜು ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು? ಅದರ ಹಿಂದಿನ ಸ್ಥಾನವನ್ನ ನೋಡ್ಕೋಬೇಕು. ಹಿಂದಿನ ಸ್ಥಾನ ಯಾವುದು? ಲಕ್ಷದ ಹಿಂದಿನ ಸ್ಥಾನ ಯಾವುದು? ಹತ್ತು ಸಾವಿರ. ಹತ್ತು ಸಾವಿರ ಸ್ಥಾನದಲ್ಲಿ ಏನಿದೆ? ಸೊನ್ನೆ ಇದೆ. ಸೊನ್ನೆ ಐತೆ ಅಂದ್ರೆ ಏನ್ ಹೇಳೇನ್ ನಾನು? ಐದಕ್ಕಿಂತ ಕಡಿಮೆ ಅಂದ್ರ ಜೀರೋ, ಒಂದು, ಎರಡು, ಮೂರು, ನಾಲ್ಕು ಈ ಸಂಖ್ಯೆಗಳ ಈ ಅಂಕಿಗಳೇನಾರ ಹೇಳಿದ ಸ್ಥಾನದ ಹಿಂದಿನ ಸ್ಥಾನದಲ್ಲಿದ್ರ ಇದ್ದ ಹಾಗೆ ಬರ್ಕೋಬೇಕು. ಹಿಂದಿನ ಸ್ಥಾನಗಳೆಲ್ಲ ಏನ್ ಮಾಡ್ಬೇಕು? ಸೊನ್ನೆಯನ್ನ ಕೊಡ್ಬೇಕು. ಈಗ ಇಲ್ಲಿ ಸೊನ್ನೆ ಇರೋದ್ರಿಂದ ಹೇಳಿದ ಸ್ಥಾನವನ್ನ ಏನ್ ಮಾಡ್ಬೇಕು? ಇದ್ದ ಹಾಗೆ ಬರ್ಕೋಬೇಕು. ಹಿಂದಿನ ಸ್ಥಾನವನ್ನ ಏನ್ ಮಾಡ್ಬೇಕು? ಸೊನ್ನೆಗಳನ್ನ ಕೊಡ್ಬೇಕು. ಈ ರೀತಿಯಾಗಿ ನಾವು ಹೇಳಿದ ಸ್ಥಾನಕ್ಕ ಅಂದಾಜು ಯಾವ ರೀತಿ ಮಾಡ್ಬೇಕನ್ನೋದನ್ನ ತಿಳ್ಕೊಂಡ್ವಿ.